ಹಲೋ, ನಮಸ್ಕಾರ, ಸ್ವಾಗತ Urban Kannadati ಚಾನೆಲ್ಗೆ. ನನ್ನ ಹೆಸರು ಕವಿತಾ. ಇವತ್ತಿನ ರೆಸಿಪಿ ಓಟ್ಸ್ ragi muffins. ಈ ಕಪ್ ಕೇಕ್ನ ಸುಲಭವಾಗಿ ಮನೇಲೇ ಮಾಡ್ಬೋದು. ಬನ್ನಿ ನೋಡೋಣ ಮೆಥಡ್ ಹೇಗೆ ಅಂತ. ಎಲ್ಲದಕ್ಕೂ ಮೊದಲು ಹಣ್ಣು ಚೆನ್ನಾಗಿ ಚುಕ್ಕಿ ಬಾಳೆಹಣ್ಣು ತೊಗೊಂಡ್ರೆ ಒಳ್ಳೆಯದು. ಎರಡು ದೊಡ್ಡ ತೊಗೊಳ್ಳಿ, ಇಲ್ಲ ಮೂರು ಮೀಡಿಯಮ್ ಸೈಜ್ದು ಈ ಥರ ತೊಗೊಂಡಿದ್ದೀನಿ ನಾನಿಲ್ಲಿ. ಅದನ್ನೆಲ್ಲ ಒಂದು ಚಿಕ್ಕ ಬಟ್ಲಿಗೆ ಹಾಕ್ಕೊಂಡು ಫೋರ್ಕ್ ಯೂಸ್ ಮಾಡಿಕೊಂಡು ಮ್ಯಾಶ್ ಮಾಡಿಬಿಡೋಣ ನೀಟಾಗಿ ಸ್ಮೂತಾಗಿರೋ ತನಕ. ಮಿಕ್ಸಿಗೆ ಹಾಕಿದ್ರೆ ತುಂಬ ರುಬ್ಬುದಂಗೆ ಆಗ್ಬಿಡುತ್ತೆ, ಬೇಡ. ಫೋರ್ಕಲ್ಲಿ ಮ್ಯಾಶ್ ಮಾಡಿದ್ರೆ ಸಾಕು. ತೆಗೆದಿಟ್ಕೊಳ್ಳಿ ಇದನ್ನು ಒಂದು ಸೈಡ್ಗೆ. ಮತ್ತು ದೊಡ್ಡ ಬೌಲ್ ಒಂದು ತೊಗೊಂಡು ಅದರೊಳಗೆ ಓಟ್ಸ್ ಪೌಡ್ರ್ ಹಾಕ್ತಿದ್ದೀನಿ, ಒಂದು ಕಪ್ಪಷ್ಟು ನಾನು. ಬರೀ ಓಟ್ಸ್, ನಾರ್ಮಲ್ ಓಟ್ಸ್ ಸಿಗುತ್ತಲ್ಲ, ಹಾರ್ಲಿಕ್ಸ್, ಸಫೋಲಾ ಓಟ್ಸ್, ಪ್ಲೇನ್ ಓಟ್ಸ್ನ ಮಿಕ್ಸಿಗೆ ಹಾಕಿ ರುಬ್ಕೊಂಡು ಹಾಕಿರೋದಷ್ಟೇ. ಸ್ಪ್ರೌಟೆಡ್ ರಾಗಿ ಪೌಡ್ರು, ಮೊಳಕೆ ರಾಗಿ ಪುಡಿ ಇದು. ನೀವು ನಾರ್ಮಲ್ ರಾಗಿ ಪುಡಿನಾದರೂ ರಾಗಿ ಹಸಿಟ್ಟಾದರೂ ಹಾಕ್ಕೊಳ್ಬೋದು. ಗೋಧಿ ಹಸಿಟ್ಟು ಅರ್ಧ ಅರ್ಧ ಕಪ್ ಎರಡೂ, ಬೇಕಿಂಗ್ ಪೌಡರ್ ಮತ್ತು ಬೇಕಿಂಗ್ ಸೋಡಾ. ಇದೆಲ್ಲ ಸಾಮಗ್ರಿಗಳ ಲಿಸ್ಟ್ ನಮ್ಮ kannada ಬ್ಲಾಗ್ನಲ್ಲಿ ಸಿಗುತ್ತೆ, ನೀವು ಅಲ್ಲಿ ಚೆಕ್ ಮಾಡಿ ನೋಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಡೀಟೇಲ್ಸ್ ಇದೆ. ಚಕ್ಕೆ ಪುಡಿ ಹಾಕ್ತಿದ್ದೀನಿ ನಾನಿಲ್ಲಿ, 2 ಚಮಚ ಹಾಕಿದ್ದೀನಿ. ಸ್ವಲ್ಪ ಕಮ್ಮಿ ಬೇಕಿದ್ರೆ ಹಾಕ್ಕೊಳ್ಬೋದು, ಒಂದು ಚಮಚದಷ್ಟು. ಜರಡೆ ಇಟ್ಕೊಳ್ಳಿ ನೀಟಾಗಿ. 2-3 ಸರಿ ಗೋಧಿ ಹಿಟ್ಟನ್ನು ಹಿಡಿದ್ರೆ ಇನ್ನೂ ಸಾಫ್ಟಾಗಿ ಬರುತ್ತೆ. ಜರಡೆ ಹಿಡಿದ್ಮೇಲೆ ಒಂದು ಸ್ಪೂನ್ ತೊಗೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಒಂದೊಂದು ಕಡೆ ಒಂದೊಂದು ಹಿಟ್ಟಿರೋದು ಬೇಡ. ನೀಟಾಗಿ ಎಲ್ಲ ಮಿಕ್ಸ್ಚರ್ ರೆಡಿ ಇರಲಿ. ನಂತರ ಅದಕ್ಕೆ ಮ್ಯಾಶ್ ಮಾಡಿಟ್ಟಿರೋ ಬನಾನ, ಬಾಳೆಹಣ್ಣು ಹಾಕ್ತಿದ್ದೀನಿ. ಬಾಳೆಹಣ್ಣಲ್ಲೇ ಸ್ವೀಟ್ನೆಸ್ ಸಿಗುತ್ತೆ. ಇದನ್ನು ನೀವು ಎಕ್ಸ್ಟ್ರಾ ಹಾಕ್ತಿದ್ರೆ ದೊಡ್ಡವ್ರಿಗೆ ಬೇಕಾಗುತ್ತೆ, ಎಳೆ ಮಕ್ಳಿಗೆ ಬೇಕಿದ್ರೆ ಸಾಫ್ಟಾಗಿ ಇದನ್ನು ಕೊಟ್ಕೊಡ್ಬೋದು. ಹೇಗೆ ಅಂತ ಹೇಳ್ತೀನಿ. ನೆಕ್ಸ್ಟ್ ಎಣ್ಣೆ ಹಾಕ್ಕೊಳ್ಳಿ. ನಾರ್ಮಲ್ ಎಣ್ಣೆ, ಕುಕ್ಕಿಂಗ್ ಆಯಿಲ್ ಯಾವುದಾದ್ರೂ ಸ್ಮೆಲ್ ಇಲ್ಲದೆ ಇರೋ ಎಣ್ಣೆ ಆದಷ್ಟು ಬಳಸಿ. ಓಡರ್ಲೆಸ್ ಆಯಿಲ್ ಅಂತ, ವೆಜಿಟೇಬಲ್ ಆಯಿಲ್, ರಿಫೈನ್ಡ್ ಆಯಿಲ್ ಯಾವುದಾದ್ರೂ ಓಕೆ. ಆಲಿವ್ ಆಯಿಲ್ ಕೂಡ ಹಾಕ್ಕೊಳ್ಬೋದು. ನೋಡಿ, ಈ ಮೆಥಡ್ನ ಫಾಲೋ ಮಾಡೋದು ತುಂಬ ಮುಖ್ಯ, ಇಲ್ಲ ಅಂದರೆ ಹುಬ್ಬಿ ಬರೋದಿಲ್ಲ ನಿಮ್ಮ ಕಪ್ ಕೇಕು. ಹೀಗೆ ರೌಂಡ್ ಸರ್ಕಲಲ್ಲಿ ಮಿಕ್ಸ್ ಮಾಡಿ ನೆಕ್ಸ್ಟ್ ಒಳಗಡೆ ಈ ಥರ ಫೋಲ್ಡ್ ಮಾಡಬೇಕು. Round and fold, round and fold, ಈ ಮೆಥಡ್ನೇ ಫಾಲೋ ಮಾಡಿ. ನೆಕ್ಸ್ಟು ಅಕ್ರೋಟ್ ಹಾಕ್ತಿದ್ದೀನಿ, ಸ್ವಲ್ಪ ಹೆಚ್ಚಿಟ್ಟಿರೋದು, ಮತ್ತು ಗೋಡಂಬಿ ಸ್ವಲ್ಪ ಹೆಚ್ಚಿಟ್ಟಿರೋದು. ಇದೆರಡು ಹಾಕಿ ಮಿಕ್ಸ್ ಮಾಡಿ. ಆವಾಗಲೇ ಹೇಳ್ದ ಹಾಗೆ ಇದು ಎಳೆ ಮಕ್ಳಿಗೆ ಕೊಡ್ಬೋದು ನೀವು. ಅಂದರೆ ಈ ಅಖ್ರೋಟು ಗೋಡಂಬಿ ತಿನ್ನೋಕ್ಕಾಗಲ್ಲ ಮಕ್ಕಳಿಗೆ. ಅವೆರಡು ಇಲ್ಲದೆ ಬಾಳೆಹಣ್ಣಿನ ಸಿಹಿನಲ್ಲಿ ಈ ಬೇಕ್ ನಿಮ್ಮ ಮಕ್ಕಳಿಗೆ ಕೊಡ್ಬೋದು ಕಪ್ ಕೇಕ್ಸ್ನ. ಮತ್ತು ದೊಡ್ಡ ಮಕ್ಕಳಿಗೆ ಆದರೆ, ನಿಮ್ಗಾದರೆ ಮಾಡ್ಕೊಳ್ಬೇಕಂದ್ರೆ ಸಿಹಿ ನಮಗೆ ಜಾಸ್ತಿ ಬೇಕಲ್ವ, ಸೊ ಕೋಕೋನಟ್ ಶುಗರ್ ಇಲ್ಲ ನಾರ್ಮಲ್ ಸಕ್ಕರೆ ಪುಡಿ ಮಾಡಿಬಿಟ್ಟು ಹಾಕಿ ಇದೇ ಥರ mix and fold, round and fold, round and fold ಮಾಡಿ ನಮ್ಮ ಕಪ್ ಕೇಕ್ ಬ್ಯಾಟರ್ ಇಲ್ಲ ಹಿಟ್ಟು ರೆಡಿಯಾಗಿದೆ. ನೆಕ್ಸ್ಟು ಒಂದು ಕಪ್ ಕೇಕ್ ಟ್ರೇಗೆ ಈ ಥರ ಕಪ್ ಕೇಕ್ ಲೈನರ್ಸ್ ಅಂತ ಸಿಗುತ್ತೆ, ಅದನ್ನು ಹಾಕಿಟ್ಟು ಒಂದೊಂದು ಸ್ವಲ್ಪ ಸ್ವಲ್ಪ, ಅರ್ಧ ಎಲ್ಲ ಜಾಸ್ತಿ ಅಂದರೆ ಮುಕ್ಕಾಲು ಹಾಕಿ, ತುಂಬ ತುಂಬಿಡಬೇಡಿ, ಹುಬ್ಬುತ್ತೆ ಇದು ಚೆನ್ನಾಗಿ ಕಪ್ ಕೇಕು.
ಒಂದೊಂದೇ ಇದಕ್ಕೆ ಹಾಕ್ಕೊಂಡು ಬನ್ನಿ. ಇಲ್ಲ ಬ್ರೆಡ್ ಮೌಲ್ಡ್ ಥರ ಸಿಗುತ್ತೆ ಇನ್ನೊಂದು, ಅದಾದರೆ ನೀಟಾಗಿ ಪೀಸಸ್ ಮಾಡಿಕೊಡ್ಬೋದು ಮಕ್ಕಳಿಗೆ ಬಾಕ್ಸಿಗೆ ಹಾಕೋಕ್ಕೂ. ಅದಾದರೂ ಓಕೆ, ನೀವು ಅದಕ್ಕೆ ಹಾಕಿದ್ರೂ ತೊಂದರೆ ಇಲ್ಲ. ತುಂಬ ಎತ್ತರಕ್ಕೆ ತನಕ ಹಾಕಬೇಡಿ, ಬೇಯೋದು ನಿಧಾನ ಆಗುತ್ತೆ, ಇಲ್ಲ ಒಳಗೆ ಬೇಯೋದೇ ಇಲ್ಲ ಅಷ್ಟೆ. ಸೊ ಫೈನಲ್ ಸ್ಟೆಪ್, ಅಕ್ರೋಟ್ ಇಲ್ಲ ಏನಾದರೂ ಡ್ರೆಸ್ಸಿಂಗಿಗೆ ದ್ರಾಕ್ಷಿ ಆ ಥರದ್ದು ಹಾಕಿಟ್ಟು ಮಕ್ಕಳಿಗೆ ಮೇಲ್ಗಡೆ ಚೆನ್ನಾಗಿದ್ರೆ ಇಷ್ಟಪಡ್ತಾರಲ್ಲ. ರೆಡಿ ಮಾಡಿ ಪ್ರೀ ಹೀಟೆಡ್ ಅವನ್ನಲ್ಲಿ 15ರಿಂದ 20 ನಿಮಿಷ ಬೇಯಿಸೋಣ ಇದನ್ನು. ಬೆಂದ ಮೇಲೆ ಈ ಥರ ಕಾಣುತ್ತೆ ಇದು. ಬೆಂದಿದೆಯಾ ಇಲ್ವಾ ಅಂತ ಹೇಗೆ ಚೆಕ್ ಮಾಡೋದು ಅಂದರೆ, ಒಂದು ಟೂತ್ ಪಿಕ್ ತೊಗೊಂಡು ಒಳಗೆ ಹಾಕಿ ತೆಗೀರಿ, ಅದು ನೀಟಾಗಿ ಬಂತು ಅಂದರೆ ಬೆಂದಿದೆ ಅಂತ ಅರ್ಥ. ಇಲ್ಲ ಇನ್ನೊಂದು 5 ನಿಮಿಷ ಎಕ್ಸ್ಟ್ರಾ ಇಟ್ಟು ಬೇಯಿಸ್ಕೊಳ್ಳಿ. ಓಟ್ಸ್ ಮತ್ತು ರಾಗಿ ಮಫಿನ್ ಇಲ್ಲ ಕಪ್ ಕೇಕ್ ತಯಾರಾಗಿದೆ. ಇದ್ರ ರೆಸಿಪಿ ನಮ್ಮ kannada ಬ್ಲಾಗ್ನಲ್ಲಿ ಚೆಕ್ ಮಾಡಿ. ಲಿಸ್ಟ್ ಆಫ್ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕಿದ್ದೀನಿ ಅಂತ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಸಿಗುತ್ತೆ. ಇದರೊಟ್ಟಿಗೆ ನಮ್ಮ ಅದರ್ recommendations, ನೀವು multigrain Cookies ನೋಡಿ, ಬೆಲ್ಲ ಯೂಸ್ ಮಾಡಿ ಮಾಡಿರೋದು, eggless chocolate sponge cake, cheesy red sauce pasta, spinach oats pancake, ಈ 4 ರೆಸಿಪಿ ಕೂಡ ನಿಮಗೆ ನಮ್ಮ ಬ್ಲಾಗ್ನಲ್ಲಿ ಯಾವಾಗಲೂ ಹೇಳೋ ಹಾಗೆ totsandmoms.comಲ್ಲಿ ಇಂಗ್ಲೀಷ್, ಹಿಂದಿ, kannada 3 ಭಾಷೆನಲ್ಲೂ ಇರುತ್ತೆ, ನೋಡಿ. ಮತ್ತು ನಮ್ಮ shop.totsandmoms.comನಲ್ಲಿ ಮಕ್ಕಳಿಗೆ ಸರಿ ಪುಡಿಗಳು ಸಿಗುತ್ತೆ, ದೊಡ್ಡವ್ರಿಗೆ ಡ್ರಿಂಕ್ ಮಿಕ್ಸಸ್, ದೊಡ್ಡ ಮಕ್ಕಳು ಬಳಸ್ಬೋದು, ಅದೆಲ್ಲ ಸಿಗುತ್ತೆ. ಸೊ shop.totsandmoms.comನಲ್ಲಿ ಅದೆಲ್ಲ ನಿಮಗೆ ಪರ್ಚೇಸ್ ಮಾಡ್ಬೋದು. ನಮ್ಮ ಈ ವಿಡಿಯೋ, ಈ ರೆಸಿಪಿ, ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆಯಿತು ಅಂದರೆ like, share, comment and subscribe ಮಾಡೋದು ಮರಿಬೇಡಿ. ಮತ್ತೆ ಸಿಗುವ ಇನ್ನೊಂದು ರೆಸಿಪಿ ಅಥವಾ ವಿಡಿಯೋ ಒಂದಿಗೆ. ಅಲ್ಲಿ ತನಕ ನಮಸ್ಕಾರ, take care and bye.